ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಅಲ್ಲ, ಒಂದು ಸರ್ವೆ ಪ್ರಕಾರ ನಮ್ಗೆ ಗೊತ್ತಾಗಿದ್ದೇನು ಅಂತಂದ್ರೆ 1,67,000 ಆಟೋ ಇದೆ, ಒಂದಷ್ಟು ಸಂಘಗಳು ಮಾಡ್ಕೊಂಡಿದ್ದಾರೆ, ಒಂದಷ್ಟು ಸೇಟುಗಳಿದ್ದಾರೆ, ಅದಕ್ಕೆ ಫಂಡಿಂಗ್ ಮಾಡೋಂಥವ್ರು. ಆಮೇಲೆ ಇನ್ನೊಂದು ಸರ್ವೆ ಪ್ರಕಾರ ಇವ್ರದ್ದೇನು ಅಂತಂದ್ರೆ ಬರೀ 1,67,000 ಆಟೋಗಳು ಓಡಾಡ್ತಾ ಇಲ್ಲ. ಆಮೇಲೆ ಓಡಾಡ್ತಾರ ಆಟೋಗಳೆಲ್ಲ ಮೋಸ್ಟ್ ಆಫ್ ದೆಮ್ ಆರ್ ಯಾರು ಮೀಟರ್ ಹಾಕಲ್ಲ, ಯೂನಿಫಾರ್ಮ್ ಹಾಕಲ್ಲ. ಈ 20 ನಾನು ನಮ್ಮ ಒಂದು ಸರ್ವೆ ಪ್ರಕಾರ ನಮಗೆ ಹೇಳಿರೋ ಮಾಹಿತಿ ಪ್ರಕಾರ 20 ಲಕ್ಷ ಆಟೋಗಳಿದೆ ಅಂತ, 500 ರೂಪಾಯಿ ಪ್ರತಿ ಆಟೋಗೂ ಹಫ್ತಾ ಹೋಗುತ್ತೆ ಅಂತ ಮಾಹಿತಿ ಇದೆ. ಈ ಹಫ್ತಾ 500 ರೂಪಾಯಿ ಹಫ್ತಾ ಇಂಟು 20 ಲಕ್ಷ ನೀವು ಲೆಕ್ಕ ಹಾಕೊಂಡ್ರೆ 100 ಕೋಟಿ ಆಗುತ್ತೆ. ಸೊ ನಮಗಿರೋ ಮಾಹಿತಿ ಪ್ರಕಾರ ಭ್ರಷ್ಟ ಟ್ರಾಫಿಕ್ ಡಿಪಾರ್ಟ್ಮೆಂಟು, ಭ್ರಷ್ಟ RTಗಳವರು ಇದನ್ನ ವಸೂಲಿ ಮಾಡ್ಕೊಂಡು ಇವ್ರನ್ನ ಮೆರೆಯಕ್ ಬಿಟ್ಟು, ವಸೂಲಿ ಮಾಡಕ್ ಬಿಟ್ಟು, ಜನರ ಹತ್ರ ಕಿತ್ತು ತಿನ್ನಕ್ ಬಿಟ್ಟು ಮೀಟರ್ ಹಾಕ್ದಿರ ಅಲೋ ಮಾಡಿದ್ದಾರೆ ಅಂತ ಒಂದು ಮಾಹಿತಿ ಇತ್ತು. ಈಗ ಅದು ಒಂದ್ ಮಟ್ಟದಲ್ಲಿ ಕಂಟ್ರೋಲ್ ಬರ್ತಾ ಇದೆ. ಸೊ ಎಲ್ಲೋ ಒಂದು ಕಡೆ ಈ 100 ಕೋಟಿ ಪ್ರತಿ ತಿಂಗಳು ಹೋಯ್ತಾ ಇತ್ತಲ್ಲ, ಅದಕ್ಕೆ ಕಲ್ಲು ಹಾಕಿದೀನಿ ಅಂತ ನಾನು ಅನಿಸ್ತಾ ಇದೆ. ಸೊ ಅದು ಕಲ್ಲು ಹಾಕಿದೆ, ನಿಂತೋಗಿದೆ. ಸೊ ಹಂಗಾಗಿ ಮೋಸ್ಟ್ಲಿ ಅವ್ರು ಅನ್ಕೊಂಡಿದ್ದಾರೆ ಜಗದೀಶ್ ಒಂದ್ 2 ದಿವಸ ಮಾತಾಡ್ತಾನೆ ಅಂತ. ಹೆಚ್ಚು ಕಮ್ಮಿ 20 ದಿವಸದಿಂದ ಮಾತಾಡ್ತಾ ಇದ್ದೀವಿ, ಅವ್ರ ಕೈಯಲ್ಲಿ ಕೆಲಸ ಮಾಡಿಸ್ತಾನೆ ಇದ್ದೀವಿ. ಸ್ವತಃ ರಾಮಲಿಂಗಾರೆಡ್ಡಿ ಅವರೇ ಮೀಟರ್ ಹಾಕಿಲ್ಲ ಅಂತಂದ್ರೆ ಪರ್ಮಿಟ್ ಕ್ಯಾನ್ಸಲ್ ಮಾಡಿ ಅಂತ ಅಫಿಷಿಯಲ್ ಆದೇಶನೇ ಮಾಡಿದ್ದಾರೆ. We thank for it. But ಆದೇಶ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಎನ್ಫೋರ್ಸ್ಮೆಂಟ್ ಆಗ್ಬೇಕು. 20 ಲಕ್ಷ ಆಟೋದಲ್ಲಿ ನೀವು 250 ಆಟೋ ಸೀಸ್ ಮಾಡಿದ್ರೆ ಒಂದು ಅವ್ರಿಗೇನು ಅಲ್ಲಿ ಅದೇ ರೆಕ್ಕೆ ಮೇಲೆ ನೀರು ಹಾಕ್ದಂಗೆ ಅವರೇ ಹೇಳ್ಕೊಂಡು ಓಡಾಡ್ತಾರೆ. ಒಂದ್ 2 ದಿವಸ ಅಷ್ಟೇ, ಆಮೇಲೆ ಅವ್ರು ನಿಂತು ಹೋಗುತ್ತೆ ಅಂತ ಆಟೋದವರೇ ಹೇಳ್ಕೊಂಡು ಗ್ರೂಪ್ಗಳೇ ಅಂದ್ರೆ ಇಷ್ಟು ದಿನ ಇವರು ಅನಧಿಕೃತ ಆಟೋಗಳನ್ನ ಓಡ್ತಾ ಇದ್ದಾರೆ. ಅದಕ್ಕೆ RTOಗಳ ಮುಂದೆ ಪರ್ಮಿಟ್ ರಿನ್ಯೂವಲ್ಗಳಿಗೆ, FC ರಿನ್ಯೂವಲ್ಗಳಿಗೆ ನಿಂತ್ಕೊಂಡಿರೋದೇ ಒಂದು ದೊಡ್ಡ ಎವಿಡೆನ್ಸ್ ಇದೆ. ಇವರು ಅಕ್ರಮ ಮಾಡ್ತಾ ಇದ್ದಿದ್ದನ್ನ ಇವರೇ ಪ್ರೂವ್ ಮಾಡ್ಕೊಂಡಿದ್ದಾರೆ. ಇಂಥ ಅಕ್ರಮ ಆಟೋಗಳಿಗೆ ಸಾರಿಗೆ ಸಚಿವರೇ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರನೇ ಆಗಿರ್ಬೋದು, ಜೊತೆಗೆ ನಿಂತ್ಕೊಳ್ಬಾರ್ದು, ಇವ್ರನ್ನ ಮಟ್ಟ ಹಾಕಬೇಕು. ಒಳ್ಳೆ ಆಟೋವ್ರನ್ನ ಬಿಟ್ಟು ಈ ಅಕ್ರಮ ಆಟೋಗಳನ್ನ ಮಟ್ಟ ಹಾಕಬೇಕು. ಆಮೇಲೆ who are auto drivers? Auto drivers ಯಾರು ಹೇಳಕ್ಕೆ? ಸರ್ಕಾರ ಇದೆ, ಡಿಪಾರ್ಟ್ಮೆಂಟ್ ಇದೆ, ಏಜೆನ್ಸೀಸ್ ಇದೆ, ನಾವು ವೋಟ್ ಮಾಡ್ರಂತ ಸರ್ಕಾರ ಇದೆ. Who are they? ಇವರೇ ಮಾಡ್ತಾರೋದು ಅಕ್ರಮ, ಇವರೇ ಮೀಟರ್ ಹಾಕಲ್ಲ, ಇವನೇ ಯೂನಿಫಾರ್ಮ್ ಹಾಕಲ್ಲ. ಆ ಮೆಜೆಸ್ಟಿಕ್ ಅಲ್ಲೆಲ್ಲೋ ರಾತ್ರಿ ಹೊತ್ತು ಹೆಣ್ಮಕ್ಳನ್ನ ಮಾಡ್ಕೊಂಡು ಕಳ್ಳತನಗಳು ಕೂಡ ದರೋಡೆ ಮಾಡ್ತಾರಂದು ಕೂಡ ನಾನೇ ಲೈವ್ ಅಲ್ಲಿ ಹೇಳಿದೀನಿ. ಆ ಮಟ್ಟಕ್ಕೆ ಇವ್ರ ಅಕ್ರಮಗಳಿದೆ. ಸೊ ನಮ್ಮ ಪ್ರಶ್ನೆ ಏನಪ್ಪ, who are they? Auto ಡ್ರೈವರ್ಗೂ two wheeler ಟ್ಯಾಕ್ಸಿಗೂ ಸಂಬಂಧ ಏನು? ನೀವ್ ಯಾವನ್ ಹಿಡಿಯಕ್ಕೆ? ನೀನ್ ಯಾರು ಸೋಮಶೇಖರ್ ಹಿಡಿಯಕ್ಕೆ? ನೀನೇನು ಟ್ರಾಫಿಕ್ ಪೊಲೀಸಾ ಅಥವಾ ಟ್ರಾಫಿಕ್ ಅಲ್ಲಿ ನಿಂಗೆ ಅಪಾಯಿಂಟ್ಮೆಂಟ್ ಕೊಟ್ಟವ್ರ? ನಿನಗೆ ಒಬ್ಬ ನಾಗರಿಕನಾಗಿ ನೀನ್ ಸಂಘ ಆಗ್ಲಿ, ಸಂಘ ಆದ್ರೆ ಸಂಘಕ್ಕೆ ಲಿಮಿಟ್ ಆಗಿರ್ಬೇಕು. ನಿಮ್ಮ ಆಟೋ ವೆಲ್ಫೇರ್ಗೆ ಬೇರೆಯವ್ರ ಅನ್ನ ಕಿತ್ಕೊಳಕ್ಕೆ ನೀನ್ ಯಾವನೋ? ಬೇರೆ ಗಾಡಿ ಮುಟ್ಟಕ್ ನೀನ್ ಯಾವನೋ? ಈಗ ನಾನೇನೋ ಬಂದು ನಿಮ್ಮ ಆಟೋಗಳನ್ನ ಹಿಡಿದ್ನ ಕಳಿಸ್ದೆ, ಸಂಬಳ ಕೊಟ್ಟಿದ್ದೀವಿ, ಏನೋ ಟ್ರಾಫಿಕ್ ಅವ್ರಿಗೆ, RT ಅವ್ರಿಗೆ ಸಂಬಳ ಕೊಟ್ಟಿದ್ದೀವಿ, ಅವ್ರಿಗೆ ನಾವು ಬಿಟ್ಟಿದ್ದೀವಿ, ಅವ್ರು ನೋಡ್ಕೊಂತಾರೆ. ಸಿ, ನಾನು ಅಷ್ಟೇನೆ ಕಾನೂನ ಕೈ ತಗೊಳಂಗಿಲ್ಲ. ನಾನು ಕಂಪ್ಲೇಂಟ್ ಬರೀಬೋದು, ಧ್ವನಿ ಮಾಡ್ಬೋದು, ಬಟ್ ಟ್ರಾಫಿಕ್ ಅವ್ರ ಕೆಲಸ ಟ್ರಾಫಿಕ್ ಅವರೇ ಮಾಡ್ಬೇಕು, RT ಅವ್ರ ಕೆಲಸ RT ಅವರೇ ಮಾಡ್ಬೇಕಾದ್ರಿಂದ. ಆಮೇಲೆ ಇಷ್ಟಕ್ಕೂ who are ಟೂ ವೀಲರ್ ಟ್ಯಾಕ್ಸಿಗೆ ಬಿಡಬಾರ್ದು ಅನ್ನೋಕ್ಕೆ ಆಟೋದವ್ರು ಯಾರು? ಹಂಗಾರೆ ನೀವು ಮಾಫಿಯಾ ನಡೆಸ್ತಾರ ನಿಜ ಅಲ್ಲಿಗೆ? ಅಷ್ಟು ದೊಡ್ಡ ಮಾಫಿಯಾನ ನಡೆಸ್ತಾ ಇದೀರ ಅಂತ ನೀವಾಗ ನೀವೇ ಹೇಳ್ಕೊಂತ ಇದ್ದೀರಾ. ಅಕ್ರಮ ಆಟೋಗಳು ಏನೋ ಆಟೋಗಳಿದ್ದು ಬಿಟ್ರೆ ಮೀಸೆ ಬೋಡ್ಸ್ಕೊಂತೀನಿ ಅಂತ. ಯಾವ ಸಲೂನ್ ಬರ್ತೀಯಲ್ಲ ಚೇತನ, ಅವ್ರನ್ನೆಲ್ಲ ಕರ್ಕೊಂಬ, ನನ್ ಕಡೆಯಿಂದ ದುಡ್ಡು ಮೀಸೆ ಬೋಡ್ಸ್ಕೊಬೇಕು ನೀವು ಇವಾಗ. ಏನ್ ಬಾಳ್ತೀರೋ? ಏನಕ್ಕೆ ವಿದ್ಯೆ ಯಾಕ್ ಬೇಕು ಅಂತಂದ್ರೆ ಮನುಷ್ಯನಿಗೆ ಇದಕ್ಕೋಸ್ಕರ ವಿದ್ಯೆ ಬೇಕು ಅನ್ನೋದು. ಕಾಲೇಜಲ್ಲಿ ಓದಿಲ್ಲ, ಸ್ಕೂಲಲ್ಲಿ ಓದಿಲ್ಲ, ಲಾಸ್ಟ್ ಬೆಂಚು ಫೇಲ್ ಆಗಿದ್ದು, ಬಂದಿಲ್ಲಿ ಲೈಸೆನ್ಸ್ ತಗೊಂಡಿದ್ದು, ಇಲ್ಲಿ ದಾಂಡ್ಲೆ ಮಾಡ್ಸೋದು. ಬೆಂಗಳೂರು ಯಾರಪ್ಪಂದಪ್ಪ? 500 ವರ್ಷಗಳ ಹಿಂದ್ಗಡೆ ಕೆಂಪೇಗೌಡರು ಬಿಟ್ಟೋಗಾರೆ, ನಮ್ಮ ವಂಶದ್ದು, ನಾವು ನಮ್ದು ಅಂತ ಹೇಳಲ್ಲ, ನಿಮ್ದೇ ಅಂತ ಅನ್ಕಂತೀರಾ. ಲೂಟಿ ಮಾಡೋರು ಯಾರು? ಪಾಕಿಸ್ತಾನದಿಂದ ಬಂದವರ? ನಿಮ್ಮ ಗ್ರಾಹಕರು ಪಾಕಿಸ್ತಾನದಿಂದ ಬಂದು ಹತ್ಕೊಂತಾರ ನಿಮ್ಮ ಆಟೋಗೆ? ಅವ್ರ ಹತ್ತಿದ್ರೆ ನಿಮ್ಗೆ ಅನ್ನ, ಅವ್ರ ಹತ್ತಿದ್ರೆ ನಿಮ್ ಕೂಲಿ, ಅವ್ರ ಹತ್ತಿದ್ರೆ ನಿಮ್ ಆಟೋ EMI, ಅವ್ರ ಹತ್ತಿದ್ರೆ ನಿಮ್ ಬಾಡಿಗೆ, ಅವ್ರ ಹತ್ತಿದ್ರೆ ಹೆಡ್ಫೋನು, ಆಂಡ್ರಾಯ್ಡ್ ಫೋನು, ಇದು ಎಲ್ಲ. ಅವ್ರ ಹತ್ತೆ ಇಲ್ಲ ಅಂದ್ರೆ
ಸರ್, ಈಗ
ರುಚಿಗೆ ಹೇಳ್ತಾರಲ್ಲ, ಇದನ್ನ ನೋಡಿದ್ರೆ ರುಚಿಗೆ ಹೇಳ್ತಾರೆ.
ನಿಜ ಹೇಳಿದ್ರೆ ಯಾರು ಒಪ್ಪಲ್ಲ ಸರ್, ಸತ್ಯ ಮಾತಾಡಿದ್ರೆ ಯಾರು ತಗೊಳ್ಳಲ್ಲ.
ಯಾಕೆ ಒಪ್ಕೊಂಡಿಲ್ಲ ಅಂದ್ರೆ ಒಪ್ಕೊಂಡಿರೋ ನನ್ನ ಇಷ್ಟು ನನ್ ಮಾತು ಕೇಳ್ತಾವ್ರ? ಸರ್ಕಾರ ನನ್ ಮಾತು ಕೇಳುತ್ತೆ ಅಂದ್ಮೇಲೆ ಇಂಡಿಯಾಕ್ಕೆ ಅದೇ ಅದೇ ಇದು ಬೇಕಲ್ವಾ?
ಒಪ್ಕೊಂಡಿಲ್ಲ ಅಂದ್ರೂ ಕೂಡ ವೈರಲ್ ಹೋಗ್ಬಿಡುತ್ತೆ. ಸರ್, ಈಗ
ಅಲ್ಲ, ಕರೆಕ್ಟ್ ಅಲ್ವಾ?
ಕರೆಕ್ಟ್.
ಈಗ ಅವನ ಹತ್ತಿದ್ರೆ, ಈಗ ಗ್ರಾಹಕ ಹತ್ತಿದ್ರೆ ತಾನೇ ನಿನ್ನ ಆಟೋಗೆ ಪೆಟ್ರೋಲ್ ಹಾಕೋದು, ಗ್ಯಾಸ್ ಹಾಕೋದು
ದೊಡ್ಡವರು ಹೇಳಿದಾರೆ ಕಸ್ಟಮರ್ ಗಾಡ್ ಅಂತ, ದೇವ್ರ ಸಮಾನ ಅಂತ.
ಅಲ್ವಾ?
ಯಾಕಂದ್ರೆ ಅವರೇ
ಅವ್ರು ಗಾಡ ಅವರಲ್ಲಂತೆ. ಇವ್ರು ಹೇಳೋದೇನು ಅಂತಂದ್ರೆ, ಬೆಂಗಳೂರು ನಮ್ದು, ನಾವು ಸೇವೆ ಮಾಡೋರು, ನಮ್ಮಿಂದ ನೀವು ಅಂತಾರೆ. ಗಾಡ್ ಎಲ್ಲಿಂದ ಆಗುದು? ಅಲ್ಲ, ಆಟೋ ಅವರಿಂದ ಈಗ ನಾನ್ ಮಾಡಿಸ್ದೆ, ಆಟೋಗಳನ್ನ ಹಿಡೀರಿ, ಸೀಸ್ ಮಾಡಿ, ಪರ್ಮಿಟ್ ಕ್ಯಾನ್ಸಲ್ ಮಾಡಿ ಅಂತ ಹಂಗ ಅದೇ ಅವ್ರ ಅಂಕಲ್ಗೆ ಹೇಳಿ ನಾನು ಮಾಡಿಸಿದ್ದು. ಸೊ ಅದೇ ಅಂಕಲ್ಗೆ ಹೇಳಿ ಒಂದು ಆದೇಶ ಮಾಡಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ.
ಸರ್, ಈಗ ಕೆಲವರು ಗೊಂದಲ ಇರೋದೇನಂದ್ರೆ ಸಂವಿಧಾನದಲ್ಲಿ ವೈಟ್ ಬೋರ್ಡ್ ಅಲ್ಲಿ ಕಮರ್ಷಿಯಲ್ ಮಾಡ್ಬೋದಾ ಮಾಡ್ಬಾರ್ದಾ? ಯಾಕಂದ್ರೆ ಕೇಂದ್ರ ಸರ್ಕಾರದಿಂದ ಮಾಡ್ಬೋದು ಅಂತ ಇಲ್ಲಿ ಇನ್ನು ಇವರು ನಮ್ಮ ಸ್ಟೇಟ್ ಗೌರ್ಮೆಂಟ್ ಅವರು ಇದಕ್ಕೆ ಯಾವುದೇ ರೀತಿ ಇದು ಮಾಡಿಲ್ಲ. ಇದೆಯಾ ಸರ್ ಸಂವಿಧಾನ?
ಸರಿ ಸರಿ, ಇದು ನೋಡಿ, ನಮ್ಮ ದೇಶದ ಸೋಷಿಯಲಿಟಿಕ್ ಡೆಮೊಕ್ರಾಟಿಕ್ ಅಂತ ಹೇಳ್ತಾರೆ. ಸೋಷಿಯಲಿಟಿಕ್ ಅಂತಂದ್ರೆ ಸಮಾಜಕ್ಕೋಸ್ಕರ ಅಂತ. ಈಗ ಸಮಾಜಕ್ಕೋಸ್ಕರ ಸರ್ಕಾರ ಏನು ಬೇಕಾದ್ರೆ ವೆಲ್ಫೇರ್ ಮಾಡೋ ಅಂತ ಶಕ್ತಿ ಇದೆ. ಓಕೆ, ಈಗ ಟೋಲ್ ಗೇಟ್ಗಳಲ್ಲಿ MLA, MP, CMಗಳಿಗೆ, ಜಡ್ಜ್ಗಳಿಗೆ, ಅಧಿಕಾರಿಗಳಿಗೆ ಎಕ್ಸಮ್ಷನ್. ಇವ್ರು ಯಾರು? ಇವರು ಯಾಕೆ ಎಕ್ಸಮ್ಷನ್ ಕೊಡ್ಬೇಕು? ಅವರು ನಮ್ಮ ತರ ಕಟ್ಲಿ, ಬೇಡ ಅಂದ್ರೆ ಯಾರು? ಸಿ ವೈ ಎಕ್ಸಮ್ಷನ್ ಅಂತಂದ್ರೆ, ಎಸ್, ಅವರು ಸಾರ್ವಜನಿಕ ಕೆಲಸ ಮಾಡ್ತಾ ಇದ್ದಾರೆ, ಹಂಗಾಗಿ ಎಲ್ಲೆಲ್ಲಿ ಓಡಾಡ್ಬೇಕಾಗತ್ತೆ, ಒಂದು ಎಕ್ಸಮ್ಷನ್ ಕೊಟ್ಟಿದ್ದಾರೆ. ಸೊ ಅದೇ ರೀತಿಯಲ್ಲೇನೆ ಕಮರ್ಷಿಯಲ್ ಇರ್ಬೇಕು, ಎಲ್ಲಾದ್ರಲ್ಲೂ ಟ್ಯಾಕ್ಸ್ ಬರುತ್ತೆ ಸರ್ಕಾರಕ್ಕೆ, ಬಟ್ ಎಲ್ಲಾದ್ರಲ್ಲೂ ದುಡ್ಡು ಮಾಡ್ಬೇಕು ಅಂತಂದ್ರೆ ವೆಲ್ಫೇರ್ ಅಂತ ಏನಾದ್ರು ಇರ್ಬೇಕಲ್ವಾ? ಇಲ್ಲ, ಈ ಮಕ್ಕಳು ಈಗ ಎಲ್ಲಾರು ಕೂಡ ಕುಮಾರಸ್ವಾಮಿ ಮಗ ನಿಖಿಲ್ ತರ ಅದೃಷ್ಟವಂತರ, ಬೊಮ್ಮಾಯಿ ಮಗನ್ ತರ ಅದೃಷ್ಟವಂತರ, ಸಿದ್ದರಾಮಯ್ಯನ ಮಗ ಯತೀಂದ್ರ ತರ ಅದೃಷ್ಟವಂತರ, ಯಡಿಯೂರಪ್ಪನ ಮಗನ್ ತರ ಅದೃಷ್ಟವಂತರ, ಖರ್ಗೆ ಮಗ ಪ್ರಿಯಾಂಕ ಖರ್ಗೆ ತರ ಅದೃಷ್ಟವಂತರ? ಬಡವ್ರ ಮನೆ ಊಟ ಮಕ್ಕಳು, ಅವರೇ ದುಡ್ಕೊಬೇಕು, ಅವರೇ ಕಾಲೇಜ್ ಫೀಸ್ ಕಟ್ಟಬೇಕು, ಅವರೇ ಉದ್ಯೋಗ ಉಣಿಸ್ಕೊಬೇಕು, ಅವ್ರ ಓದಿಗೆ ಅವರೇ ಫಂಡಿಂಗ್ ಮಾಡ್ಕೊಬೇಕು, ಮಿಕ್ಕಿದ್ರ ಅಪ್ಪ ಅಮ್ಮನು ಕೂಡ ಕಳಿಸ್ಬೇಕು. ಯಾಕಂದ್ರೆ ಅವ್ರು ಸಾಲ ಸೋಲ ಮಾಡ್ಕೊಂಡು ಅಲ್ಲಿ ಕೃಷಿ ಮಾಡ್ತಾ ಇರ್ತಾರೆ. ಇಂಥ ಪರಿಸ್ಥಿತಿಲಿ ತಂದಿಟ್ಬಿಟ್ಟು ಬೆಲೆ ಏರಿಕೆ ಮಾಡ್ಬಿಟ್ಟು ಯಾರೋ ದುಡ್ಕೊಂಡ್ ತಿಂತಾರಂದ್ರೆ, ಈಗ ನನ್ನ ಪ್ರಕಾರ ಒಂದು 6-7 ಲಕ್ಷ ಜನ ವೈಟ್ ಬೋರ್ಡಲ್ಲಿ ಓಡಿಸ್ತಾರೆ. ಏನ್ crime? What is a crime, you tell me? ಅದನ್ನ ಏನ್ ಕ್ರೈಮ್ ಇದೆ? ಅವರು ಇನ್ಶೂರೆನ್ಸ್ ಕಟ್ತಾರೆ, ವರ್ಷ ವರ್ಷ ಟೂ ವೀಲರು ಇನ್ಶೂರೆನ್ಸ್ ಕಟ್ತಾರೆ. ಗಾಡಿ ಒಂದ್ಸತಿ ಗಾಡಿ ಕೊಟ್ರೆ ನಿಮ್ಗೆ ಅದಕ್ಕೂ ಕೂಡ ಫಿಟ್ನೆಸ್ ಸರ್ಟಿಫಿಕೇಟ್ ಇರ್ತದೆ, RC book ಇರ್ತದೆ, ನಿಮ್ಗೆ DL ಇರ್ತದೆ. ಬೋರ್ಡ್ ಒಂದು ಬಿಟ್ರೆ, ಎಲ್ಲೋ ಬೋರ್ಡ್ ಬಿಟ್ರೆ ಆಯ್ತಪ್ಪ, ಎಲ್ಲೋ ಬೋರ್ಡ್ ನಿಮ್ಗೆ ಆಟೋ ಕೊಟ್ಟವ್ರಲ್ಲ, ಎಷ್ಟು ಲಕ್ಷ ಆಟೋ ಎಲ್ಲೋ ಬೋರ್ಡ್ ಹಾಕೊಂಡು ಅನಧಿಕೃತವಾಗಿ ಡಾಕ್ಯುಮೆಂಟ್ ರಿನ್ಯೂ ಮಾಡಿದ್ರ, ಪರ್ಮಿಟ್ ಇಲ್ದಿರ ಲಕ್ಷ ಲಕ್ಷ ಆಟೋಗಳು ರಿನ್ಯೂ ಆಗಿ ಇವತ್ತು ನಿಂತ್ಕೊಂಡಿದ್ದೀರಾ. ಯಾವ ನೈತಿಕತೆ ಇದೆ ಇವ್ರು ಕೇಳಕ್ಕೆ? ಇವರೇ ಮಾಡ್ತಾರೋ ಅನಧಿಕೃತ ಅಂತ ಇವರೇ ಗೊತ್ತಿದೆ. ಬೈಕ್ ಟ್ಯಾಕ್ಸಿ ಬಗ್ಗೆ ಮಾತಾಡಕ್ಕೆ ಆಟೋದವ್ರು ಯಾರು? ನೀವು ನಿಮ್ಮ ಅಂಡನ್ನ ತೊಳ್ಕೊಳ್ಬೇಕು. ಬೇರೆಯವ್ರ ಅಂಡು ಚೆನ್ನಾಗಿ ವಾಸನೆ ಅಂತಂದ್ರೆ ನಿಮ್ಮ ಅಂಡು ನೀವು ನೋಡ್ಕೊಳ್ಳಿ. ಈಗ ಅನಧಿಕೃತ ಮಾಫಿಯಾ ಮಾಡ್ಕೊಂಡಿದ್ದಾರೆ. ನನಗನ್ಸುತ್ತೆ ಈ ಸಂಘಗಳು ಅಷ್ಟೇ, ಇವನು ಸೋಮಶೇಖರ, ಅವ್ನು ಯಾರು ರಘು ಅಂತೆ, ಇವ್ರುಗಳು ಸೇಟುಗಳಿಗೆ ಏನ್ ಸಂಬಂಧ? ಈ ಸೇಟುಗಳಿಗೆ ಈಗ ಲೆಕ್ಕ ಹಾಕೊಳ್ಳಿ, ಏನು ಬೇಡ, ನನ್ನ ಪ್ರಕಾರ 20 ಲಕ್ಷ ಆಟೋ ಇಲ್ಲೇ ಕ್ಯಾಲ್ಕುಲೇಟ್ ಮಾಡ್ಬಿಡೋಣ. ನಮ್ಮ 49,000 ರೂಪಾಯಿ ಬಿಟ್ರೆ 49,000ದ ಮೇಲೆ ನಿಮ್ಗೆ ಏನೋ you can't use cash. ಈ ಆಟೋದವ್ರಿಗೆ ಫಂಡಿಂಗ್ ಆಗೋದೆಲ್ಲ ನನಗೆ ಯಾರೋ ಹೇಳಿದ್ದು ಎಂಟೈರ್ ಕ್ಯಾಶ್. ಅವ್ರೇನ್ ಬ್ಯಾಂಕ್ ಅಲ್ಲ ಸೇಟುಗಳು. 10, 100, 1000, 10,000, lakh, 10 lakh, 20 lakh, 20 lakh auto into ಒಂದು ಆಟೋ ಬೆಲೆ 3.5 ಲಕ್ಷ ಇಲ್ವಾ?
ಹೌದು, 3.5 4 ಆಗುತ್ತೆ.
ಹಾ, ಆಯ್ತು, 3.5 ಲಕ್ಷನೇ ಇಟ್ಕೊಳ್ಳೋಣ. 3,35,000, 3,50,000 ಎಷ್ಟಾಯ್ತು sir? Unit 10, 100, 1000, 10,000, lakh, 10 lakh, crore, 10 crore, 100 crore, 1000 crore, 70,000 ಕೋಟಿ, 70,000 ಕೋಟಿ ಕ್ಯಾಶ್ ಹಣವನ್ನ ಸೇಟುಗಳು ಆಟೋ ಫೈನಾನ್ಸಿಂಗ್ ಮಾಡಿದ್ದಾರೆ. ಇವ್ರು ಯಾವುದು ಬ್ಯಾಂಕ್ ಅಲ್ಲ. 70,000 ಕೋಟಿ ಅಂದ್ರೆ ಒಂದು ಮಿನಿ ಸ್ವಿಸ್ ಬ್ಯಾಂಕು ಈ ಸೇಟುಗಳು ಈ ಆಟೋಗೆ ಫಂಡಿಂಗ್ ಮಾಡೋರು. ಆಸ್ ಪರ್ ಇದನ್ನ ಈ ಫಿಗರ್ಸ್ ಏನಾದ್ರು CBIಗೆ ಇಡಿಗೆ ಹೋದ್ರೆ ಸೇಟು ಗತಿ ಏನಾಗುತ್ತೆ? ಸೇಟು ಸಂಪರ್ಕದಲ್ಲಿರುವಂತ ಈ ಅಸೋಸಿಯೇಷನ್ ಅಧ್ಯಕ್ಷರುಗಳು ಏನಾಗ್ತಾರೆ? ಬ್ರೋಕರ್ಗಳು ಏನಾಗ್ತಾರೆ? ಆಮೇಲೆ ನಮ್ಮ ದೇಶದಲ್ಲಿ ಈ ರೀತಿ ಕ್ಯಾಶ್ ವ್ಯವಹಾರ ಮಾಡ್ಬೋದು ಅಂತಿದ್ಯಾ? ಎಲ್ಲದಕ್ಕೂ ಸೇಟುಗಳು ಕೊಡೋದು, ಫಂಡಿಂಗ್ ಕೊಡೋದು ಎಲ್ಲ ಕ್ಯಾಶ್. ಈಗ 20 ಲಕ್ಷ ಆಟೋಗಳಿಗೆ 3.5 ಲಕ್ಷ ಅಂತ ಕ್ಯಾಲ್ಕುಲೇಟ್ ಮಾಡಿದ್ರೆ 70,000 ಕೋಟಿ, 70,000 ಕೋಟಿ ಸೇಟು ದುಡ್ಡು ಆಟೋಗಳ ಮೇಲೆ ಐತೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂದ್ರೆ, ಈ ಸೇಟು ದುಡ್ಡು ಕೊಟ್ಟವ್ರು ಯಾರು?
ಎಲ್ಲಿಂದ ಬರ್ತಾ ಇದೆ? ಯಾಕೆ ಅಕೌಂಟಬಿಲಿಟಿ ಇಲ್ಲ? ಯಾಕೆ CBI ಸುಮ್ಮನೆ ಇದೆ? ಯಾಕೆ ED ಸುಮ್ಮನೆ ಇದೆ? ನಾವ್ ಯಾಕೆ ಇವ್ರನ್ನ ವಿಚಾರಣೆ ಮಾಡ್ಬೋದು? ಇವ್ರೇನಾದ್ರೂ ಕೋಆಪರೇಟಿವ್ ಬ್ಯಾಂಕ, ಸೇಟುಗಳು ಕೋಆಪರೇಟಿವ್ ಬ್ಯಾಂಕ, ಸೇಟು ಫೈನಾನ್ಸ್ ಅಂತ ಇವರೇ ಹೇಳ್ಕೊಂತಾರೆ. 49,000 ಮೇಲೆ ಕ್ಯಾಶ್ ಬಂತು ಅಂದ್ರೆ Prevention of Money Laundering Act ಅಲ್ಲಿ ಇವರೆಲ್ಲರನ್ನೂ ಹೊರಡೆ ಹಾಕ್ಬೋದು, ಸೇಟುಗಳನ್ನ, ಈ ಸಂಘದವ್ರನ್ನ, ಸಂಘ ಈ ತರ ಈ ಸೇಟುಗಳ ಹತ್ರ. ಆಮೇಲೆ ಸೇಟು ಗಾಡಿ ಕೊಟ್ರೆ ಪರ್ಮಿಟ್ ಯಾಕೆ ಕೊಡ್ಸಲ್ಲ ಅವನು? ಪರ್ಮಿಟ್ ಯಾಕೆ ಅಂದ್ರೆ ಒಂದು ಲಿಮಿಟ್ ಅಂತ ಇವರು ಯಾರೋ RTO ಅವರು ಒಂದು ಪರ್ಮಿಟ್ ಅನ್ನ ಒಂದು ಲಿಮಿಟ್ ಅಂತ ಫಿಕ್ಸ್ ಮಾಡಿದರೆ, ನೀವು ಆ ಲಿಮಿಟ್ ಮೀರಿ ಗಾಡಿಗಳನ್ನ ತಗೊಂಡು ಬೋಗಸ್ ಪರ್ಮಿಟ್ಗಳನ್ನ ಹಾಕೊಂಡು ನೀವು ಯಾವುದೇ ರಿನ್ಯೂವಲ್ ಇನ್ಶೂರೆನ್ಸ್ ಕಟ್ತೀರಾ, DL ಇರ್ತೀರಾ, ಮಾಡ್ತಾ ಇದಾರೆ ಸರ್. ಇವರು ಮಾಡ್ತಾ ಇರೋದು ಇದೊಂದು ದೊಡ್ಡ ಮಾಫಿಯಾ. ನಾನು ಕೈ ಇಡೋವರೆಗೂ ನನಗೆ ಗೊತ್ತಿರ್ಲಿಲ್ಲ, ನನಗೂ ಗೊತ್ತಿರ್ಲಿಲ್ಲ. ಕೈ ಇಟ್ಟ ಮೇಲೆ ಇದು ಎಲ್ಲೆಲ್ಲೋ ಹೊರ್ಟೋಗೈತೆ ಬುಡ.